Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಭಾನುವಾರದ ವ್ಲಾಗು ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್.
Good morning, everyone.
ಇವತ್ತು ಬೆಳಗ್ಗೆ ಬಂದು ಚರ್ಚ್ಗೆ ಹೋಗ್ತೀವಿ ನಾವು 6 ಗಂಟೆಗೆ. ಅದಕ್ಕೆ ಬೆಳಗ್ಗೆ ಮಾಸು, ಫಸ್ಟ್ ಮಾಸು ಇಂಗ್ಲೀಷ್ ಮಾಸ್ ಇತ್ತು. ಅದಕ್ಕೆ ನಾನು ನಮ್ಮ ಯಜಮಾನ್ರು ರೆಡಿಯಾಗಿ ಚರ್ಚ್ಗೆ ಹೋಗಿದ್ದು. ಅಲ್ಲಿ ಯಾವ ರೀತಿ ಇತ್ತು ಮಾಸು ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ.
Pray for the departed souls, John Stephen and Margaret Ruben Holmes. Along with this, we also pray for our own present intention.
ಚರ್ಚಿಂದ ಬಂದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಾಯಿತು. ಇದಾದಮೇಲೆ ಒಂದು 11 ಗಂಟೆಗೆ ಈ ಫ್ಯಾನ್ ಬಂದು ತುಂಬ ಡಸ್ಟ್ ಆಗಿಬಿಟ್ಟಿತ್ತು ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ, ಮಮ್ಮ ಸ್ವಲ್ಪ ಕ್ಲೀನ್ ಮಾಡಿಕೊಡು ಅಂತ. ಇಲ್ಲಾಂದರೆ ಅದನ್ನು ಬಿಚ್ಚಿಕೊಟ್ರೆ ಸಾಕು, ನಾನೇ ಎಲ್ಲ ಒರೆಸ್ಕೊತೀನಿ, ತುಂಬ ಡಸ್ಟ್ ಆಗಿಬಿಟ್ಟಿದೆ. ಆಮೇಲೆ ಸುತ್ತೋದು ಸ್ವಲ್ಪ ಫ್ಯಾನು ಕಡಿಮೆ ಆಗಿಬಿಟ್ಟಿತ್ತು, ಅದು ಫಾಸ್ಟಾಗಿ ಸುತ್ತಾ ಇರಲಿಲ್ಲ. ಡಸ್ಟ್ ಇದ್ದರೆ ಸುತ್ತಲ್ಲ ಅಂತ ಹೇಳ್ತಾರೆ ಈ ಥರ ಫ್ಯಾನ್ಸ್ ಎಲ್ಲ, ಅದರಿಂದ ತೆಗೆದುಕೊಡು ಮಮ್ಮ ಅಂತ ಹೇಳ್ತಾ ಇದ್ದೆ. ಇವತ್ತು ಅದಕ್ಕೆ ಟೈಮ್ ಬಂತು. ನನಗೆ ಗೊತ್ತಿಲ್ಲ, ನಾನು ಒಳಗಡೆ ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಲೀವ್ ಇತ್ತಲ್ಲ ಮಾಡ್ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ದೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲದೆ ತಗೊಂಡೋಗಿ ಬಿಚ್ಚಿ ಆಚೆ ಕ್ಲೀನ್ ಮಾಡ್ತಾಯಿದ್ರು. ಆಗ ಯಾವಾಗ ತೆಗ್ದೆ ಮಮ್ಮ, ನನಗೆ ಹೇಳಲೇ ಇಲ್ವಲ್ಲ, ನಾನು ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾ ಇದ್ನಲ್ಲ ಅಂತ ಹೇಳ್ದೆ. ಆಮೇಲೆ ಸ್ವಲ್ಪ ಎಲ್ಪ್ ಮಾಡಿದೆ ಫ್ರೆಂಡ್ಸ್ ಅಷ್ಟೇ. ಅವರೆಲ್ಲ ಒರೆಸಿರೋದು ತೊಳೆದಿರೋದೆಲ್ಲ ನಮ್ಮ ಮಾಮನೇ, ನಾನು ಒಂದು ಚಿಕ್ಕ ಕೆಲಸ ಮಾಡಿಕೊಟ್ಟೆ ಅಷ್ಟೇ. ನನಗೆ ತುಂಬ ಖುಷಿ, ಏನಾದರೂ ಕೆಲಸ ಹೇಳಿದ್ರೆ ಮನೆದು ಮಾಡಿಕೊಟ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಇಲ್ಲಾಂದರೆ ಏನಾರು ಹೇಳ್ತಾ ಇರ್ತೀನಿ, ಏನು ಮಾಡಲ್ಲ, ಲೀವ್ ಇದ್ದರೂ ಒಂದು ಕೆಲಸ ಮಾಡಿಕೊಡಲ್ಲ ಅಂತ ಏನಾದರೂ ಹೇಳ್ತಾ ಇರ್ತೀನಿ. ಮಾಡಿಕೊಡ್ತಾರೆ ಸುಮಾರು ಕೆಲಸ, ಸ್ವಲ್ಪ ಡಿಲೇ ಮಾಡ್ತಾರೆ ಅಂದ್ಬಿಟ್ಟು ನನಗೇನಂದರೆ ಹೇಳಿದ ಕೆಲಸ ಆಗಲೇ ಮಾಡಿಬಿಡ್ಬೇಕು ಅಂತ. ಅವರು ಲೀವ್ ಇರೋದು ಒಂದೇ ದಿನ ಅಲ್ವಾ, ಅದಕ್ಕೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಅದನ್ನು ಲೇಟ್ ಮಾಡ್ತಾನೇ ಇರ್ತಾರೆ. ಅದಕ್ಕೋಸ್ಕರ ನನಗೆ ಒಂದೊಂದು ಸರಿ ಕೋಪ ಬಂದ್ಬಿಟ್ಟಿರುತ್ತೆ, ಮಾಡ್ಕೊಡೋದಿಲ್ಲ ಮನೆದೇನುವೆ ಅಂತ ಬೈತಾ ಇರ್ತೀನಿ ಒಂದೊಂದು ಸರಿ. ಅದಕ್ಕೆ ನನಗೆ ಗೊತ್ತಿಲ್ಲದೆ ಈ ಕೆಲಸ ಮಾಡಿದ್ರು. ತುಂಬ ಖುಷಿಯಾಗಿತ್ತು. ಇದು ಒರೆಸಿ ಎಲ್ಲ ಮಾಡಿರೋದ್ರಿಂದ ತುಂಬ ಹ್ಯಾಪಿಯಾಗಿದ್ದೆ ಅವತ್ತು. ಅಪ್ಪ ಇದು ಕೆಲಸ ಮುಗೀತು. ಹಾಗೆಯೇ ಟ್ಯಾಪ್ದು ನೀರು ಸೋರ್ತಿತ್ತಲ್ಲ ಕಿಚನ್ದು, ಅದನ್ನು ಕೂಡ ಸರಿ ಮಾಡಿಕೊಟ್ರು. ಸದ್ಯಕ್ಕೆ ವಾಷರೆಲ್ಲ ತಂದು ಹಾಕಲಿಲ್ಲ, ಅದನ್ನೇ ಸರಿ ಮಾಡಿ ಹಾಕಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ನೀರು. ಅದ್ರದ್ದೆಲ್ಲ ವೀಡಿಯೋ ಇದರಲ್ಲಿ ಕ್ಯಾಪ್ಚರ್ ಮಾಡಲಿಲ್ಲ. ನೀರು ತುಂಬ ಹೋಗ್ತಾ ಇತ್ತಲ್ವ, ತುಂಬ ಬೇಜಾರಾಗ್ತಿತ್ತು ನನಗೆ. ನೀರು ವೇಸ್ಟ್ ಆಗ್ತೈತೆ ಮಮ್ಮ, ಇನ್ನೊಂದು ಮನೇಲಿ ನೀರು ಸಿಗಲ್ಲ ನಮಗೆ, ನೀರನ್ನ ಇಷ್ಟೊಂದು ವೇಸ್ಟ್ ಮಾಡಿದ್ರೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಏನು ಮಾಡಿದ್ರು, ಈಗ ಆಗೋದನ್ನ ಸರಿ ಮಾಡೋದ ಅಂದ್ಬಿಟ್ಟು ಸ್ವಲ್ಪ ಅವರೇ ಟ್ರೈ ಮಾಡಿ ನಿಲ್ಸಂಗೆ ಮಾಡಿದ್ದಾರೆ. ತುಂಬ ಹೋಗ್ತಿತ್ತು ನೀರು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಓನರ್ಗೆ ಹೇಳಿದ್ರೆ ಮಾಡಿಕೊಡಲ್ಲ ಅಂತ ಹೇಳ್ಬಿಟ್ರಲ್ಲ, ಅದಕ್ಕೋಸ್ಕರ ನಾವೇ ಮಾಡಿಕೊಂಡು ಫ್ರೆಂಡ್ಸ್. ಇದನ್ನು ನಾನೇ ಫಸ್ಟೇ ಮಾಡ್ಕೋಬೇಕಾಗಿತ್ತು, ಅವ್ರನ್ನ ಕರೆದು ತೋರಿಸಿ ಮಾಡಲ್ಲ ಅಂತ ಹೇಳೋಕ್ಕೆ ಅವ್ರನ್ನ ಕರೆದೆ ನಾನು.
ಇದಿಷ್ಟು ಈಸಿಯಾಗಿತ್ತು ಅಂತ ಗೊತ್ತಾಗಲಿಲ್ಲ. ಇನ್ನೊಂದು ಸರಿ ಏನಾದರೂ ತುಂಬ ಲೀಕೇಜ್ ಆಯ್ತಾಯಿದ್ರೆ ವಾಷರ್ ತಂದು ಹಾಕೋದಾ, ಈಗ ಸದ್ಯಕ್ಕೆ ಹಂಗಿರಲಿ ಅಂತ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಚಿಕನ್ ಸಾಂಬಾರು ಮಾಡಿದ್ದೆ. ಇದ್ರ ಜೊತೆಗೆ ಈ ಕೆಲಸ ಮಾಡಬೇಕಾದ್ರೆ ನಾನು ಅಡುಗೆ ಕೆಲಸ ಮಾಡ್ಕೋತಾ ಇದ್ದೆ. ಹಾಗೆಯೇ ಇಲ್ಲಿ ಬುದ್ಧರ್ದು ಒಂದು ಸ್ಟ್ಯಾಚು ಇಟ್ಟಿದ್ದೀನಿ, ಅದನ್ನೆಲ್ಲ ಒರೆಸಿ ಅವ್ರು ಫ್ಯಾನ್ ಫಿಟ್ ಮಾಡಿಬಿಟ್ರು. ಆಮೇಲೆ ಅದಾದಮೇಲೆ ಆ ಲೀಫ್ ಇದೆಯಲ್ಲ ಮನಿ ಪ್ಲ್ಯಾಂಟು ಆರ್ಟಿಫಿಷಿಯಲು, ಅದನ್ನೆಲ್ಲ ಒದ್ರಿ ಕ್ಲೀನಾಗಿ ಒರೆಸಿ ಆ ಸ್ಟ್ಯಾಂಡ್ ವುಡ್ಡಂದು ಅದನ್ನೆಲ್ಲ ಹಾಕಿ ಅದನ್ನೆಲ್ಲ ಒರೆಸಿ ಇಟ್ಟಾಯಿತು. ಈಗ ಬಂದು ಸಾಯಂಕಾಲ ಆಯ್ತಲ್ಲ, ಚರ್ಚ್ಗೆ ಹೋಗೋದಾ ಅಂತ ಹೋಗಿದ್ದು. ಅಲ್ಲಿ 3 ದಿನದಿಂದ ವೇಳಂಗಣ್ಣಿ ಅಮ್ಮ ಅವ್ರದ್ದು ಪ್ರೇಯರ್ ನಡೀತಾ ಇತ್ತು. ಇವತ್ತು ಲಾಸ್ಟ್ ದಿನ ಅಂದ್ಬಿಟ್ಟು ತೇರಿನ ಮೆರವಣಿಗೆ ಇತ್ತು ಅಂದ್ಬಿಟ್ಟು ಹೋಗಿದ್ದು ಪ್ರೇಯರ್ಗೆಲ್ಲ. ಹೋಗಿ ಮನೇಲಿ ಕುತ್ಕೊಂಡು ಬೋರ್ ಹೊಡೀತಲ್ವ, ಮೂರೊತ್ತು TV ನೋಡೋಕ್ಕಾಗಲ್ಲ ಅಲ್ವಾ, ಮನೆ ಕೆಲಸ ಎಲ್ಲ ಮುಗಿಸ್ದ ಮೇಲೆ ಯಾವಾಗಲೂ TV ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಚರ್ಚ್ಗಾದರೂ ಹೋದರೆ ಅಲ್ಲಿ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ನಮ್ಮ ಮಾಮ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರು ಚರ್ಚ್ ಹತ್ರ. ಆಮೇಲೆ ನಾವು ಅಲ್ಲೇ ಟೈಮ್ ಫುಲ್ಲಾಗಿ ಸ್ಪೆಂಡ್ ಮಾಡ್ತಾಯಿದ್ದು. ಅಲ್ಲಿ ಪ್ರೇಯರೆಲ್ಲ ನಡೀತಾ ಇತ್ತು ಅಂದ್ಬಿಟ್ಟು ತೇರಿನ ಮೆರವಣಿಗೆ ಇತ್ತು, ತುಂಬ ಚೆನ್ನಾಗಿತ್ತು. ಜನ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ನಮ್ಮ ಏರಿಯಾದಲ್ಲಿ. ದೇವ್ರದ್ದು ಪ್ರೇಯರು ಅಂದರೆ ಎಲ್ಲ ಕೆಲಸ ಬಿಟ್ಟು ಬಂದು ಪ್ರೇಯರ್ ಮಾಡ್ತಾರೆ. ಅದರಿಂದ ನಾವು ಹತ್ರ ತಾನೇ ಇದ್ದೀವಿ ಚರ್ಚ್ಗೆ ಅಂತ ನಾವು ಕೂಡ ಹೋಗಿ ದೇವರ ಹತ್ರ ನಾವು ಕೂಡ ಪ್ರೇಯರ್ ಮಾಡಿಕೊಂಡು, ಹಾಗೆಯೇ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ವೇಳಂಗಣ್ಣಿ ಅಮ್ಮ ಅವ್ರದ್ದು ಆಶೀರ್ವಾದ ಸಿಗಲಿ ಅಂತ ನಾನು ಕೂಡ ಪ್ರೇಯರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ಎಂಡಲ್ಲಿ ಆರ್ಯ 2 ಸಾಂಗ್ ಆಡಿದ್ದಾನೆ ಮೂವಿದು, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye bye.
2, 1, go.
அந்த பையனுக்கு ஃபோன் பண்ணி நீங்க கொஞ்சம் சொல்லிடுங்க, அவன் கொஞ்சம் எடுத்து வந்து வச்சிருப்பான்.
ಅಸು ಅಕ್ಕ ತೇಡ ಸುಳಸು ಅತ್ತ ತೇಡ ಓಡ ತೇಡ
அந்த பையன் வண்டி யாரோ புதுசா யாரோ கூப்பிட்டு வந்துக்குது ஒரு நிமிஷம். அவரு இவரு எடுத்துல போனு மஞ்சுநாத் டிரைவரு அந்த சோஃபாது கொஞ்சம் சொல்லிடுங்களா அவருக்கு?
காத்து மேல காத்து கீழே காத்து சைடுல காத்து ரயில வீட்டு மேல காத்தடிக்குது, காத்து ரொம்ப அடிக்குது, காத்து சைடு பார்த்தா குப்பை மேனுமா அடக்கலக்கா பிரியாணி அச்சாமா பிரியாணி இதம்மா ஃபைட் ஃபைட்மா.
இன்னைக்கு கிடைக்கலீங்களா? இனிக்குங்க இனிக்குங்க. அவரு வேற யாரையும் அனுப்பி.